ಕಾರ್ ಡ್ರೈವ್ ಮಾಡ್ಬೇಕಾದ್ರೆ ಬೆಲ್ಟ್ ಹಾಕೊಳ್ತೀರಾ?
ಹಾಕೋತೀನಿ ಹಾಕೋತೀನಿ. ಇಲ್ಲಿ ಮೆಶ್ ಹಾಕಿದಾರಲ್ಲ ಈ ಜಾಗದಲ್ಲಿ, ಇಲ್ಲಿ ಆಪರೇಷನ್ ಆಗಿದೆ ಫೈವ್ ಸೆಂಟಿಮೀಟರ್ಸು.
ಹ್ಞೂ ಹ್ಞೂ.
ಇದು ಒತ್ತು ಬಿಡ್ತದಲ್ಲ ಮೆಶ್ಶು ಅಷ್ಟಕ್ಕೆ.
ಅಲ್ಲ ಸರಿ, ನಾನು ಹೇಳ್ತಿರೋದು ಡ್ರೈವಿಂಗ್ ಮಾಡಂಗೆ ಇಲ್ವಲ್ಲ ನೀವು, ಆ್ಯಕ್ಚುಲಿ ಹೆಂಗೆ ಮಾಡ್ತಾ ಇದ್ದೀರಿ?
ಹೌದೌದು, ಏನು ಮಾಡಬಾರ್ದು, ಮಾಡ್ತಾ ಇದ್ದೀನಿ. ನಾನು ಮಾಡಲಿಲ್ಲ ಅಂದರೆ ಆಗೋದಿಲ್ಲ ಅಪ್ಪಾಜಿ. ಸೈನ್ ಗೀನ್ ಎಲ್ಲ ನಾನೇ ಮಾಡಬೇಕಲ್ಲ.
ಹ್ಞೂ ಹ್ಞೂ
ಇದು ಎಂಟು, ಅಲ್ಲಿಂದ ಒಂದು ಆರು, ಒಂದು ಎಂಟು, ಹದಿನಾಲ್ಕು ಕಿಲೋಮೀಟ್ರ್ ಹೋಗ್ತಾ ಬರ್ತಾ ಸರ್ವ್ ಮಾಡೋಕ್ಕೂ ಯಾರೂ ಬರಲ್ಲ ಅಪ್ಪಾಜಿ. ಅದು ನಾವೇನೇ ಮಾಡಬೇಕಾಗುತ್ತೆ ಅಂತ ಅಂತ ಕುಗ್ರಾಮ ಇದು. ಎಲ್ಲ ಒಂಥರ ಇನ್ನೋಸೆಂಟ್ ಜನನೇ ಇಲ್ಲ. ಇಲ್ಲ, ಕಾಲಲ್ಲ ಸರ್, ಒಳಗಡೆ ಕರಳು, ಇಲ್ಲಿ ಲೋವರ್ ಇಂಟೆಸ್ಟೈನ್ ಇದೆಯಲ್ಲ, ಏನಂದ್ರೆ ಕೆಲಸ ಮಾಡ್ತಾ ನನಗೆ ಗೊತ್ತಾಗ್ಲಿಲ್ಲ ಲೋಡ್ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ಹೇಗೆ ನಾ ಪ್ರಾರಂಭ ಮಾಡ್ತೀನಿ ದಿನಚರಿ ಅಂದರೆ, ಬೆಳಿಗ್ಗೆ ನಾನು ಎದ್ಬಿಟ್ಟು ಏನು ಧ್ಯಾನ, ಯೋಗ, ಸ್ವಲ್ಪ ಆಸನಗಳು ಅವು ಮುಗಿಸ್ಕೊಂಡ್ಬಿಟ್ಟು ಸ್ವಲ್ಪ ನಡೆಯೋದನ್ನ ಮಾಡಿಬಿಟ್ಟು ನನ್ನ ನಾಯಿಗಳನ್ನ ಕರ್ಕೊಂಡು ಸ್ವಲ್ಪ ವಾಕಿಂಗ್ ಹೊಟ್ಟು ಬರ್ತೀನಿ.
ಹ್ಞೂ
ನಾವು ನಮ್ಮ ಜೊತೆ ಬ್ಲ್ಯಾಕ್ ಅಂತಿತ್ತು, ನಾನು ಕರ್ಕೊಂಡು ವಾಕಿಂಗ್ ಹೊಟ್ಟು ಬಂದ್ಬಿಡ್ತೀನಿ.
ಹ್ಞೂ
ಆಮೇಲೆ ನಾನು ಏನು ಮಾಡ್ತೀನಿ, ಕೆಲವು ಹೂವಿನ ಗಿಡ ತುಂಬ ಇಷ್ಟ ಅಮ್ಮವ್ರಿಗೆ. ಅದು ಅಮ್ಮವ್ರಿಗೆ ಏನು ಇಷ್ಟಪಟ್ಟು ಹೇಗಿಟ್ಟಿದ್ದಾರೆ ಅದು ಒಂಚೂರು ಅದಕ್ಕೆ ನೋವಾಗ್ದಿದ್ದ ಅದನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾನೇ ಹೋಗಿ ಅದ್ರ ಕೆಲಸ ಮಾಡ್ಕೊಡ್ತೀನಿ. ಸೊ ಅದ್ರ ಬಗ್ಗೆ ಮಾಡೋದು ತಿರುಗಿ ಅದೆಲ್ಲ ಮುಗಿಸ್ಕೊಂಡ್ಬಿಟ್ಟು ಬಂದು ಟಿಫನ್ ಮಾಡಿಕೊಂಡು ತಿರುಗಿ ನಾನು ಯಥಾ ಪ್ರಕಾರ ನನ್ನ ಕೆಲ್ಸಕ್ಕೆ ಹೋಗ್ಬೇಕಲ್ಲ. ಈ ಕಂಟಿನ್ಯೂಸ್ ಕೆಲಸ ಎಲ್ಲೇ ಹೋಗ್ಬಿಡ್ಲಿ. ಕೆಲವು ಟೈಮ್ ನಾನು ಗೊಬ್ಬರದ ಮೂಟೆ ಹಾಕೊಂಬಂದ್ರೆ ತಿರುಗಿ ನೋಡ್ತೀನಿ, ಯಾರು ಇಲ್ಲ ಅಂದ್ರೆ ನಾನು ಇಳಿಸ್ಬಿಡ್ತೀನಿ. ಅದೇನಾಯ್ತು, ಓ ಲೋಡ್ ಆಯ್ತು ದೇಹಕ್ಕೆ, ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ಲ. ಒಳ ಪದರ ಇರುತ್ತಲ್ಲ ಅದು ಹರಿದ್ಬಿಟ್ಟು ಹರಿದು ಈಚೆ ಬಂದ್ಬಿಡ್ತು ಇಂಟೆಸ್ಟೈನ್ಸ್.
ಹ್ಞೂ.
ಜೊತೆ ಆ ಅದು ದೊಡ್ಡ ತೊಂದರೆ ಆಗೋಯ್ತು ಸ್ವಾಮಿ.
ಇಂಟೆಸ್ಟೈನ್ ಹೊರಗಡೆ ಬಂದ್ಬಿಡ್ತಾ?
ಅದು ಒಳಗಡೆ ಇನ್ನರ್ that ಒಂದು ಕವರ್ ಇರತ್ ಗೊತ್ತಾ, ಅದು ಇಷ್ಟೇ. ಅಯ್ಯೋ ದೇವ್ರೆ ಪಾಪ. ನಾ ಆ ಇಲ್ಲಿ ದೇವ್ರು ದೊಡ್ಡವನು, ಎಷ್ಟು ಲಕ್ಕಿ ಅಂತ ಹೇಳಿದ್ರೆ ಶುಗರ್ ಇಲ್ಲ ನನಗೆ, ಅದರಿಂದ ನಾನು ಉಳ್ಕೊಂಡೆ ನಾನು.
ವಾಟರ್ ಫಾರ್ಮೇಷನ್ ಆಗಿರ್ಲಿಲ್ವಾ? ಹ್ಞೂ.
ಇಲ್ಲಾಂದ್ರೆ ಭಾರಿ ಕಷ್ಟ ಆಗ್ಬಿಡುತ್ತೆ.
ಅಲ್ಲ, ಆ್ಯಕ್ಚುಲಿ ಹಂಗಾದಾಗ ವಾಟರ್ ಫಾರ್ಮೇಷನ್ ಆಗ್ಬಿಡುತ್ತಲ್ಲ ಅಂತ.
ಅಲ್ಲಿ ಮೇಲಿರೋನ್ಗೆ ಗೊತ್ತು, ಯಾವ್ದೋ ಫಾರ್ಮೇಶನ್ ಒಂದು ಕಾಲ ಸ್ವಲ್ಪ ಕಾಲ ಉಳಿಲಿ ಅಂತ ಹೇಳ್ಬಿಟ್ಟು ಉಳ್ಸವ್ನೆ ಅವನು ಅಷ್ಟೇ.
ಹ್ಞೂ ಹ್ಞೂ. ಎಷ್ಟು ಎಲ್ಲಿ ಎಷ್ಟು ದಿವಸ ಇದ್ರು ಹಾಸ್ಪಿಟಲ್?
ಸರಿ, ಇದ್ದೆ ಒಂದು ವಾರ ಇದ್ದೆ, ವಾರ ಹತ್ತು ದಿವಸ ಇದ್ದೆ. ಅಲ್ಲಿಂದ ಬಂದವನೇ ನಾನು ಈಚೆ ಬಂದವನೇ ಡಾಕ್ಟ್ರಿಗೆ ಕೇಳಿ, ಸರ್ ಸ್ವಲ್ಪ ಗಾಡಿ ಓಡಿಸ್ತೀನಿ, ಪ್ರೆಷರ್ ಮಾಡಬಾರ್ದು, ಕ್ಲಚ್ ಬ್ರೇಕ್, ಅದಕ್ಕೆ ಆಟೋಮೆಟಿಕ್ ಗಾಡಿ ಯೂಸ್ ಮಾಡ್ತಾ ಇದ್ದೀನಿ.
ಅಲ್ಲ, ನೀವೇನೇ ಯೂಸ್ ಮಾಡಿ ಏನೇ ಮಾಡಿದ್ರು ಈ ರೋಡ್ಗಳಲ್ಲಿ ಹಳ್ಳ ಕೊಳ್ಳ ಇದೆಯಲ್ಲ.
ಆಗತ್ತೆ ಅದು ಕಷ್ಟ ಸರ್. ಏನ್ ಮಾಡೋದು ಏನ್ ಮಾಡೋದು, ತಲೆ ಬರು ಏನು ಮಾಡೋಕ್ಕಾಗಲ್ಲ.
ಹಾಂ.
ಎಲ್ಲ ಇಲ್ಲಿ ಅದ ಹೇಳ್ತೀವಲ್ವಾ, ಪ್ರಜಾಪ್ರಭುತ್ವದಲ್ಲಿ ಅದು ಈ ಪತ್ರಿಕಾಂಗನೂ ಅದೊಂದು ಮುಖ್ಯವಾದ ಇದು. ಯಾಕಂದ್ರೆ ಕೇಳೋರೊಬ್ರು ಬೇಕು ಅನ್ನುವಂಥದ್ದಕ್ಕೋಸ್ಕರ ಅದು ಬೇಕೇ ಬೇಕಾಗತ್ತೆ. ಯಾಕೆ ಕೇಳ್ತೀರಾ ಅಂತ ಪ್ರಶ್ನೆ ಅದರಲ್ಲಿ ಎಲ್ಲೋ ಕೇಳಲಿಲ್ಲ ಅಂದ್ರೆ ಏನೂ ಇಲ್ಲ, ಅದು ಅದು ಅರಸನ ಅಂಕೆ ಇಲ್ಲ, ದೆವ್ವದ ಕಾಟ ಇಲ್ಲ ಅನ್ನೋ ಥರ ಹೋಗ್ಬಿಡುತ್ತೆ. ಕೇಳೋರೊಬ್ರು ಬೇಕೇ ಬೇಕು. ಕೇಳುವಾಗ್ಲೂ ಕೆಲವು ಟೈಮ್ ಅತಿಯಾಗಿ ನಮ್ಗೆ ಅನ್ನಿಸಿದ್ರು ಕೂಡ ಏನೋ ಒಂದು ಮೀರಿದ್ದಾಗಿರ್ಬಾರ್ದು ಯಾಕೆ ಅನ್ನುವಂಥ ಊಹೆನಲ್ಲಿ ಅವ್ರು ಕೇಳಿದ್ರಲ್ಲಿ ತಪ್ಪೇನಿದೆ ಅಂತ ನಾವು ಅನ್ಕೊಂಡು ನಮ್ ನಮ್ ನಾವು ಸರಿಯಾಗಿದ್ರೆ ತೊಂದರೆ ಇಲ್ಲ, ಎಲ್ಲೋ ಒಂದು ತೊಂದರೆ ಇದೆ ಅಂತ ತೊಂದರೆನ ಇನ್ ಮುಂದೆ ಆಗದಿರುವಾಗ ನಾವು ನೋಡ್ಕೋಬೇಕಷ್ಟೇ.
ಕರೆಕ್ಟ್.
ಯಾಕಂದ್ರೆ ಜನಸಂಖ್ಯೆ ಮೊದಲು ತರ ಕಮ್ಮಿ ಜನಸಂಖ್ಯೆ ಇಲ್ಲ, ಆಮೇಲೆ ಯಾವ ವಸ್ತುಗಳು ಬೆಲೆ ಕಮ್ಮಿ ಇಲ್ಲ.
ಹ್ಮ್.
ಒಂದ್ಸರಿ ಹೋಗಿ ಒಂದು ಚಿಕ್ಕ ವಿಷಯ ಕೂಡ ನಾವು ಕಳ್ಕೊಂಬಂದ್ಬಿಟ್ರೆ ಅದಕ್ಕೆ ನೂರಾರು ರೂಪಾಯಿ ಖರ್ಚು ಮಾಡುವಂತ ಪರಿಸ್ಥಿತಿ ಬಂದ್ಬಿಡ್ತು. ಯಾರಿಗೂ ಪ್ರತಿಯೊಬ್ಬ ಮನುಷ್ಯನಿಗೂ ಇವತ್ತೇನ್ ಅನ್ಸಿದೆ, ನನಗ್ ತಿನ್ನಕ್ಕಿಲ್ಲ ಇಷ್ಟು ವೇಸ್ಟ್ ಮಾಡ್ತಾರಲ್ಲ, ಇದನ್ ಕೂತ್ಕೊಂಡು ಯಾವ ಏನ್ ತರ ನೋಡ್ತಾರೆ, ಕೇಳೋರ್ ಗತಿ ಇಲ್ವಾ ಇದಕ್ಕೆ ಅಂತ ಬಂದಾಗ ಅಲ್ಲಿ ಪತ್ರಿಕಾಂಗಣ ನಿಂತ್ಕೋಬೇಕಾಗತ್ತೆ, ವಾಹಿನಿಗಳೇ ಬರ್ಬೇಕಾಗತ್ತೆ, ಏನು ಮಾಡಕ್ಕಾಗಲ್ಲ. ಸೊ ನಮಗೇನೆ ಈಗ ನೀವು ಹೇಳಿದ್ರಿ ಸೀಟ್ ಬೆಲ್ಟ್ ಮರಿಬಾರ್ದು ಅಂತ ಹೇಳ್ಬಿಟ್ಟು, ನಾನು ಈ ನೋವುಗೋಸ್ಕರದ ನಿಜ ಮರಿಬಾರ್ದು. ಸೀಟ್ ಬೆಲ್ಟ್ ತುಂಬಾ ತುಂಬಾನೇ ಮುಖ್ಯ, ಅದು ಸತ್ಯವಾಗ್ಲೂ ಮುಖ್ಯ ಅದು.
ಈಗ ನನ್ನ ಕಾರಲ್ಲಿ ನನಗೆ ಗೊತ್ತಿಲ್ದಂಗೆ ಒಂದೆರಡು ಸತಿ ನಾನು ಎಲ್ಲೇ ಹೋಗ್ಲಿ ಸೀಟ್ ಬೆಲ್ಟ್ ಹಾಕ್ತೀನಿ, ಪಕ್ಕದಲ್ಲಿ ಕೂತವ್ರು ಸೀಟ್ ಬೆಲ್ಟ್ ಹಾಕಿಲ್ಲ, ಬಿಟ್ಬಿಟ್ಟವ್ರೆ.
ಹಾ ಹ್ಮ್ ಹಾ ಅಯ್ಯೋ ಹಾ
ಆಮೇಲೆ ಪೊಲೀಸವ್ರು ನಿಲ್ಸಿದ್ರು, ಈ ನನಗೇನಕ್ಕೆ ನಿಲ್ಲಿಸ್ತಿದ್ದೀರಿ ಸರ್, ಫೈನ್ ಕಟ್ಟಬೇಕು.
ಹ್ಮ್ ಹಾ
ಏನಪ್ಪ ಫೈನು ತೋರಿಸಿದ್ರು, ಪಕ್ಕದಲ್ಲಿರೋ ಸೀಟ್ ಬೆಲ್ಟ್ ಹಾಕಿಲ್ಲ, ಐನೂರು ಐನೂರು ರೂಪಾಯಿ.
ಹಾ ಹಾ ಅದು ಮರ್ಯಾದೆ ಇದೆಯಾ? ನಾವು ಅದು ಕಲ್ತ್ಕೋಬೇಕು. ಅಯ್ಯೋ
ಅಲ್ಲ ಈಗ ನನಗೆ ಗೊತ್ತಿಲ್ವಲ್ಲ, ಈಗ ನಾನು ಪಕ್ಕದಲ್ಲಿ ಕೂತ್ಕೊಂಡು ನಾನು ಸೀಟ್ ಬೆಲ್ಟ್ ಹಾಕಂತೀನಿ.
ಸತ್ಯ ಸತ್ಯ ಅದು. ಹೌದೌದು.
ಇದು ಇನ್ನೂ ಎಜುಕೇಟ್ ಆಗಬೇಕಾಗಿದೆ.
ಅಯ್ಯೋ ತುಂಬಾ ಆಗ್ಬೇಕು ಇವ್ರೆ.
ಆದರೆ ಪೊಲೀಸ್ ಒಂದು ತಪ್ಪಿದೆ, ಇಲ್ಲ ಅಂತಲ್ಲ. ಏನು ಅಂತಂದ್ರೆ ಇನ್ನೂ ಪ್ರಾಪರ್ ಎಜುಕೇಟ್ ಮಾಡಿಲ್ಲ ಜನಕ್ಕೆ.
ಹ್ಮ್ ಕರೆಕ್ಟು. ಮಾಡಿ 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 ಅಂತ ಹೇಳಿದಾಗ ತಾನಾಗ ಅದಾಗತ್ತೆ ಅದು.
ಹಾ, ಸೊ ಏಕಾಏಕಿ ಫೈನು.
ಆವಾಗ ಭಾರಿ ನೋವಾಗತ್ತೆ. ಅದನ್ನೇ ಹೇಳ್ತಾ ಇರೋದು ಇವತ್ತು. ನೀವು ಯಾವ್ದನ್ನ ಏನಾದ್ರೂ ಮಾಡ್ರಿ, ಜನ ಸಂಪಾದನೆ ಮಾಡೋದಕ್ಕಿಂತ ಒಂದ್ ಗಾದೆ ಮಾತಿದೆ, ಆದಾಯ
ಹಲೋ, ಹಾಂ ಹೇಳಿ. ಅಲ್ಲೇ ಏನಾಗ್ಬಿಟ್ಟಿದೆ
ಆದಾಯ ಎಂಟಾಣೆ ಖರ್ಚಿ ಹನ್ನೆರಡು ಆಣೆ ಹತ್ತಾಣೆ ಹಂಗಾಗೋಗ್ಬಿಟ್ಟಿದೆ.
ಈಗ ನಾನ್ ಅಲ್ಲ ನಾನ್ ಮಾಡಿದ್ರೆ ಓಕೆ, ಪಕ್ಕದಲ್ಲಿ ಕೂತೋರ್ ಬೆಲ್ಟ್ ಹಾಕಿಲ್ಲ,
ಹಾ ಏನ್ ಮಾಡ್ತೀರಾ?
ನನ್ಗೆ ಗೊತ್ತಾಗಿಲ್ಲ ಬೆಲ್ಟ್ ಹಾಕಿಲ್ಲ ಬಿಡಿ, ಕೂತ್ಕೊಂಡು ಏನಂದ್ರೆ ಪಕ್ಕದವ್ರು ಕೂತ್ಕೊಂಡು ಬೆಲ್ಟ್ ಹಾಕಿದ್ರು ಅಂತ ಕೇಳ್ಬೇಕು.
ಕರ್ಮ. ಇನ್ಮೇಲೆ ನಾವು ಕೇಳ್ಬೇಕು, ಹೌದು, ಮಾಡ್ಬೇಕು ಮಾಡ್ಬೇಕು ಮಾಡ್ತೀವಿ ಮಾಡ್ತೀವಿ
ಬಟ್ ಸರ್ಕಾರ ಒಂದ್ ಸ್ವಲ್ಪ ಇದನ್ನ ಎಚ್ಚರಿಕೆ ಕೊಡ್ಬೇಕು.
ಕೊಡ್ಬೇಕು, ಎಲ್ಲ ಕೊಡ್ತಾನೆ ಬರ್ತಾರೆ. ಇದೊಂದು ಮಾಡ್ಬೇಕು ನಿಜವಾಗ್ಲು. ಒಬ್ರು ಆರ್ ಟಿ ಅವ್ರು ಇದ್ರು, ಬರೀ ಇದನ್ನೇ ಎಚ್ಚರಿಸೋರು.
ಅಲ್ಲ, ಎಚ್ಚರಿಕೆ ಕೊಡಿ, ಟೈಮ್ ಕೊಡಿ.
ಹೌದೌದು
H S R P number plate ಹಾಕೋದಕ್ಕೆ time ಕೊಡ್ತಿರಲ್ಲ.
ಹೌದು,
ಏಕಾಏಕಿ ನೀವು ಫೈನ್ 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 ಅಂದ್ಬಿಟ್ರೆ ನಮ್ಗೆ ಗೊತ್ತೇ ಇರಲ್ಲ.
ತಪ್ಪು ಅದು. ಅದು ಯಾಕೆ ಗೊತ್ತದ ಪರಿಸ್ಥಿತಿ ನೀವು ಎಲ್ಲಾರು ಅರ್ಥ ಮಾಡ್ಕೊಬೇಕು. ನಾನು ಹೇಳ್ತಾ ಇದ್ದೀನಿ, ಸ್ಟಾಟಿಸ್ಟಿಕಲ್ ನಾಲೆಡ್ಜ್ ಫಸ್ಟ್. ನಿಮ್ಗೆ ಯಾವ ನಾಲೆಡ್ಜ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಪ್ರಣಾಳಿಕೆ ಮಾಡ್ರಿ, ಎಲ್ಲ ಮಾಡ್ರಿ, ಯಾವ್ದು ತಪ್ಪು ಅಂತ ಹೇಳಕ್ ನಮ್ಗೆ ಯಾವ ಯೋಗ್ಯತೆ ಇದೆಯೋ ನಮಗೂ ಗೊತ್ತಿಲ್ಲ. ಆದ್ರೆ ಸ್ಟ್ಯಾಟಿಸ್ಟಿಕ್ಸ್ ಅಂತ ಒಂದು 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 ಸತ್ಯ ಇದೆ. ಪ್ರತಿ ವರ್ಷ ಕರ್ನಾಟಕದಲ್ಲಿ ಜನಿಸೋ ಮಕ್ಕಳು ಎಷ್ಟು, ಹಾ ಒಂದು ವರ್ಷದ ಮಕ್ಕಳು ಎಷ್ಟು, ಆರು ತಿಂಗಳ ಮಕ್ಕಳು ಎಷ್ಟು, ಆಯ್ತಾ?
ಹ್ಮ್.
ಒಂದರಿಂದ ಐದನೇ ಕ್ಲಾಸ್ ಓದೋರು ಎಷ್ಟು, ಐದರಿಂದ ಹತ್ತನೇ ಕ್ಲಾಸ್ ಸ್ಟೂಡೆಂಟ್ಸ್ ಎಷ್ಟು, ಇದು ನೆಕ್ಸ್ಟ್ ಯಾರು ಮೆಚುರಿಟಿಗೆ ಬರೋ ಲೆವೆಲ್ ಎಷ್ಟು ಜನ ಇದ್ದಾರೆ, ಆಯ್ತಾ? ಮದುವೆ ಆಗೋ ವಯಸ್ಸಿಗೆ ರೆಡಿಯಾಗಿರುವಂತ ಮೇಲ್ಸ್ ಅಂಡ್ ಫಿಮೇಲ್ಸ್ ಎಷ್ಟು ಜನ ಇದ್ದಾರೆ, ರೈಟ್? ಉದ್ಯೋಗ ಎಷ್ಟು ಜನ ವಿದ್ಯಾವಂತರಾಗಿ ಡಿಗ್ರಿ ಹಿಡ್ಕೊಂಡು ಹೊರಗಡೆ ಬಂದಿದ್ದಾರೆ, ಇವ್ರಿಗೆ ಸಿಗುವಂತ ಸಂಬಳಗಳಾದ್ರೂ ಎಷ್ಟು? ಈ ಎರಡು ವರ್ಷ ಮೂರು ವರ್ಷ ಕೊರೋನಾ ಕೊರೋನಾದಲ್ಲಿ ಉದ್ಯೋಗ ಇದ್ದು ಉದ್ಯೋಗ ಕಳ್ಕೊಂಡವ್ರು ಎಷ್ಟು ಜನ, ಅವ್ರಿಗೆ ವಾಪಸ್ ಸಿಕ್ತೋ ಇಲ್ವೋ ಗೊತ್ತಿಲ್ಲ, ಯಾವ ಪರಿಸ್ಥಿತಿಲಿ ಅವರಿದ್ದಾರೆ, ಇನ್ಕಮ್ ಸ್ಟೇಟಸ್ ಪ್ರತಿ ಒಂದು ನೀವು ಸ್ಟ್ಯಾಟಿಸ್ಟಿಕಲ್ ನಾಲೆಡ್ಜ್ ಅದನ್ನ ಇಟ್ಕೊಂಡು, ಇವಾಗ ಪಕ್ಕಾ ಖಚಿತವಾಗಿ ಬರ್ಲಿಲ್ಲ ಅಂದ್ರೂ ಕೂಡ ಒಂದು ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಹೀಗಾದ್ರೂ ಕೂಡ ಅಟ್ಲೀಸ್ಟ್ ಒಂದು ninety seven percent ninety five percent ಅದರ ನಾಲೆಡ್ಜ್ ನಮಗೆ ಬಂದ್ಬಿಟ್ರೆ, ಯಾವ ಫಂಡ್ ಅನ್ನ ಯಾವ ಟೈಮಲ್ಲಿ ಯಾವ ತರ ಡೈವರ್ಟ್ ಮಾಡಿದ್ರೆ ನಮ್ಗೆ ಸರಿ ಹೋಗುತ್ತೆ ಅಂತ ಅಷ್ಟು ಮಾಡ್ಬಿಟ್ರೆ ನಾವು ಚೆನ್ನಾಗಾಗ್ಬಿಡ್ತೀವಿ.
ಅದು ಕರೆಕ್ಟ್.
ಜನರಲ್ ಆಗಿ ಏನ್ ಅನ್ನಿಸ್ತದೆ ನಿಮ್ಗೆ, ತೆನಾಲಿ ರಾಮಕೃಷ್ಣ ಇವರು ವಿಕಟ ಕವಿ ಆ ಸಭೆಯಲ್ಲಿ ಕೂತ್ಕೊಂಡು ಒಬ್ರು ಬಂದಿದ್ರು, ಯಾರೋ ಒಬ್ರು ಈ ತರ ಪ್ರಜೆ, ಸ್ವಾಮಿ ನಮ್ ನಾಡೆಲ್ಲ ಸುಭಿಕ್ಷವಾಗಿದೆ, ಏನು ಯೋಚನೆ ಇಲ್ಲ, ಆಹಾರ ಯಾವ್ದಕ್ಕೂ ನಮ್ಗೆ ಬರ ಇಲ್ಲ, ಕಷ್ಟ ಇಲ್ಲ.
ಹ್ಮ್
ಹಾಗೆ ಹೇಗೆ ನೋಡಿದ್ಯಾ ನೋಡಿದ್ರ ವಿಕಟ ಕವಿಗಳೇ ಹೇಗಿದೆ ನಮ್ಮ ರಾಜ್ಯ ಅಂತ ಇವನು ಒಬ್ಬನ್ ಬಂದು ಹೇಳ್ತಾ ಇದ್ದೆ. ಅವರು ನಾಲೆಡ್ಜ್ ತೆನಾಲಿ ರಾಮಕೃಷ್ಣ, ಒಂದ್ ವಾರ ಸಮಯ ಕೊಡಿ. ಸರಿ ಅಂತಾಯ್ತು. ಒಂದ್ ವಾರ ಸಮಯದಲ್ಲಿ ಇವ್ರೇನ್ ಮಾಡ್ತಾರೆ, ಹೋಗಿ ಆ ಕವಿಗಳಿಗೆ ಹೋಗ್ಬಿಟ್ಟು ಜನನ್ ಬಿಟ್ಬಿಟ್ಟು ಅವನ ಮನೆಯಲ್ಲಿ ಕಳ್ತನ ಮಾಡಿಸ್ಬಿಡ್ತಾರೆ, ಕೊಬ್ಬರಿಗಿಲ್ಲಿರೋದೆಲ್ಲ ತೆಗಿಸ್ಬಿಡ್ತಾರೆ ತೆಗಿಸ್ಬಿಡ್ತಾರೆ. ವಾರದೊಳಗಡೆ ಸುಮ್ಮನೆ ಕೂತಿರ್ತಾರೆ, ಸಡನ್ ಆಗಿ ಅಯ್ಯಪ್ಪ ಮತ್ತೆ ಪ್ರತ್ಯಕ್ಷ, ಮಹಾಸ್ವಾಮಿ ಮಹಾಸ್ವಾಮಿ ಭಾರಿ ಅನ್ಯಾಯ ಆಗಿದೆ, ದೇಶವೆಲ್ಲ ನಾಡೆಲ್ಲ ಬರದಲ್ಲಿ ಕ್ಷಾಮದಲ್ಲಿ ಮುಳುಗಿದೆ ಅಂತಾನೆ. ಕ್ಷಾಮದಲ್ಲಿ ಮುಳುಗಿ ಯಾಕಪ್ಪ ಏನಾಯ್ತು, ಇವನ್ ಮನೆ ಕಳ್ತನ ಆಗೋಗಿದೆ. ಹಾಗಾಗಿ ನಾನ್ ಚೆನ್ನಾಗಿದ್ರೆ ದೇಶ ಎಲ್ಲ ಚೆನ್ನಾಗಿದೆ, ನಾನ್ ಕಷ್ಟದಲ್ಲಿದ್ರೆ ದೇಶ ಇಡೀ ಕಷ್ಟದಲ್ಲಿದೆ ಅಂತಕ್ಕಂಥ ಕೆಲವು ಕಾನ್ಸೆಪ್ಟ್ಗಳಿರುತ್ತೆ, ಅದನ್ನ ತೆಗಿಬೇಕು. ಅದಕ್ಕೆ ಸ್ಟ್ಯಾಟಿಸ್ಟಿಕ್ಸ್ ನಾಲೆಡ್ಜ್ ಬೇಕು ಮನುಷ್ಯ. ಯಾವತ್ತೇನೆ ಇದು ಬುದ್ಧಿವಂತಿಕೆಗೆನೆ ಮಾಡಿರೋದು ಈ ಕಥೆನ. ಆ ಇದೇನೆ ನಾನು ನಾನೇನ್ ಹೇಳ್ತಾ ಇದ್ದೀನಿ, ಯಾವ್ದನ್ನು ನಾವು ಮಾಡೋದು ಹೇಳೋದು ತಪ್ಪು ಅಂತ ನಾವು ಕಮೆಂಟ್ ಮಾಡಕ್ ನಮ್ಗೆ ಯೋಗ್ಯತೆ ಇರಲ್ಲ. ಬಟ್ ಆ ಸಮಯೋಚಿತವಾಗಿ ನಿಮ್ಗೆ ಏನಾಗತ್ತೆ, ನಾವು we have to win ಅನ್ನುವಂತ ಕಾನ್ಸೆಪ್ಟ್ ಬಂದಾಗ, yes you have to win, but being an experienced people, what is the funds inflowing funds which is ಇದೆಯಾ ಅದು ನಮ್ಮ ಹತ್ರ ನಾವು ಥಿಂಕ್ ಮಾಡ್ಲೇಬೇಕಾಗಿರುವ ಅನಿವಾರ್ಯತೆ ಇದೆ ಅದು ಇನ್ ಮುಂದೆ. ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗೋಗ್ಬಿಡ್ತು. ಆಮೇಲೆ ನಿಮ್ಗೆ ಇದೇನಿದೆ ಈಗ ಈಗ ಇದು ಇಂಟರ್ನೆಟ್ ಇಂದ ಇದರಿಂದ ಎಲ್ಲದ್ರಿಂದ ನಿಮ್ಗೆ ಏನಾಗ್ತದೆ, ಸಿಕ್ಕಾಪಟ್ಟೆ you are gaining knowledge and and you are totally almost semi updated or almost updated.
ಅಲ್ಲ, ಅದು ಒಳ್ಳೇದು ಇದೆ, ಕೆಟ್ಟದ್ದು ಇದೆ.
ಹಾ
ಒಳ್ಳೇದು ತಗೋಬೇಕೇ ಹೊರತು ಕೆಟ್ಟ ಕೆಟ್ಟದ್ದು ಇಮಿಡಿಯೇಟ್ ಫಾಸ್ಟ್ ಆಗಿ ಬರ್ತಾ ಇದೆ.
ಹೌದು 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 ಹೌದು. ಅದೇ ನಾವು ಬೈಫರ್ಕೇಶನ್ ಮಾಡಕ್ ನಮ್ಗೆ ನಾಲೆಡ್ಜ್ ಇಲ್ಲ ಅಂದ್ರೆ ಎಲ್ಲ ತುಂಬಾ ಎಡವಟ್ಟಾಗಿ ತುಂಬಾ ಕಷ್ಟಕ್ಕೆ ಬಂದ್ಬಿಡ್ತದೆ ಅದು.
ಹೌದು, ನಾಲೆಡ್ಜ್ ಇರ್ಬೇಕು ಇವತ್ತು. ಈಗ ಏನೂ ಆಗೇ ಇರಲ್ಲ, ಪಕ್ಕದಲ್ಲಿ ಕೂತಿರ್ತೀವಿ, ಏ ಅವ್ರು ಹೋಗ್ಬಿಟ್ರಂತೆ ಅಂತಾರೆ.
ಹಾ ಹಾ ಸತ್ಯ ರೀ. ಎಸ್ ಎಸ್ ಎಲ್ ಸಿ ಮಗು ಮಗು ಹುಡುಗಿ ಯಾರೋ ಕೂತ್ಕೊಂಡು ಕೂತ್ಕೊಂಡು ಹಂಗೇನೆ ಕುಸ್ಬಿಟ್ಲ ಅಮ್ಮ, ಹಾರ್ಟ್ ಅಟ್ಯಾಕ್ ಅಂತಾರೆ.
ಈಗ ಮೊನ್ನೆ ನಾನು ದ್ವಾರಕೀಶ್ ಮನೇಲಿ ಯೋಗಿ ಹತ್ರ ಮಾತಾಡ್ತಾ ಇದ್ದೆ ಇದೇ ವಿಷಯ.
ಹ್ಮ್ ಹಾ ಹಾ
ದ್ವಾರಕೀಶ್ ಹೋಗ್ಬಿಟ್ರು ಹೇಳೋದು. ಅಲ್ಲಿ ನೋಡಿದ್ರೆ ಆರಾಮಾಗಿ ಗುಂಡ್ಕಲ್ ಥರ ಅವ್ರೆ, ನಾಲ್ಕೈದು ಸತಿ ಆಗುತ್ತೆ.
ಏನಪ್ಪ ಎಷ್ಟು ತಪ್ಪು ಮಾಹಿತಿನ.
ಬದುಕಿದ್ದವ್ರು ಬೇಗ ಸಾಯಿಸ್ಬಿಡ್ತಾರೆ.
ಅಯ್ಯಪ್ಪ, ನನ್ನ ತಾಯಿಯವ್ರ ವಿಷಯದಲ್ಲಿ ಸ್ವಲ್ಪ ಚೆನ್ನಾಗಿದ್ದಾಗ್ಲೂ ಹಂಗಂದ್ಬಿಟ್ರು.
ಹಾ, ಬಹಳ ಸತಿ ಆಗಿದೆ ಅದು.
ಅದು ಪಾಪ ಆ ವ್ಯಕ್ತಿಗಳಿಗೇನೆ ಮಾನಸಿಕವಾಗಿ ಕುಗ್ಗಿಸ್ಬಿಡುತ್ತೆ ಅವ್ರನ್ನ. ಎಲ್ಲ ಒಂದ್ಸರಿ ಮಾತಾಡುವಾಗ ಮನುಷ್ಯ ಅಥವಾ ಏನಾದ್ರೂ ಇದ್ ಮಾಡುವಾಗ
ಅದು ಏನಾಗುತ್ತೆ, ಇನ್ನೊಂದಾಗುತ್ತೆ ಕೆಲವು ಟೈಮಲ್ಲಿ
ಹ್ಮ್
ಆ ಥರ ಸ್ಪ್ರೆಡ್ ಆದ್ರೆ ಆಯಸ್ ಜಾಸ್ತಿ ಆಗುತ್ತೆ ಅಂತ.
ಹ್ಮ್ ಅದು ಸತ್ಯನೇ ಸತ್ಯನೇ. ಹೀಗ ಅಂದ್ಬಿಟ್ರ ಅಂತ ಒಂದ್ಸರಿ ಗಾಬರಿ ಆಗತ್ತೆ.
ಹ್ಮ್
ಅದು ನಾವು ಯಾರು ಹೊರಗಡೆ ತೋರ್ಸ್ಕೊಳ್ಗೋ ಅಂತರಾತ್ಮ ಮಾತಾಡ್ತಾ ಇರ್ತದಲ್ಲ, ಹೊರಗಡೆ ನಾವೆಲ್ಲ ಫಿಲ್ಟರ್ ಮಾಡಿ ಕ್ಲೀನಾಗಿ ಕೇಳಕ್ ಪ್ರಯತ್ನ ಪಡ್ತೀವಿ. ಹಾಗೂ ಒಂದೆರಡು ತಡವಡಿಸಿ ಬಂದ್ಬಿಡ್ತದೆ ಅದು. ಏನ್ ಮಾಡ್ತೀರಾ, ಏನೂ ಮಾಡಕ್ಕಾಗಲ್ಲ. ಅದನ್ನ ಅದೇ ಇದ್ರಲ್ಲಿ ಒಳ್ಳೇದು ಇದೆ, ಕೆಟ್ಟದು ಇದೆ. ಆದ್ರೆ ನಾನೇನ್ ಹೇಳ್ತಾ ಇದ್ದೀನಿ, ಜನರಲ್ ಆಗಿ ನಾವು ಬೆಳಿಗ್ಗೆ ಎದ್ದು ಹೇಗೆ ನಮ್ಮ ನಿತ್ಯ ಕ್ರಿಯೆಗಳನ್ನ ಮಾಡ್ತೀವೋ, ಇವತ್ತು ಸ್ಟ್ಯಾಟಿಸ್ಟಿಕ್ಸ್ ನಾಲೆಡ್ಜ್ ಇರುವಂಥದ್ದು ಅತಿ ಅಗತ್ಯ. ಆ ಆ ಫಿಗರ್ ನಮ್ಗೆ ತಲುಪಿಟ್ರೆ, ನಾನೇ ಹೇಳ್ತಾ ಇದ್ದೀನಿ ಪರ್ಸನಲ್ ಆಗಿ ಎಲ್ಲಾರ್ಗು, ನೀವು ಇದರಲ್ಲಿ ಯಾರು ಬಂದು ಮೀಸಲಾತಿಗೆ ಒಳಗಾದವರು, ಯಾರಿಗೆ ನಾವು ಇದನ್ನ ಕೊಡ್ಬೇಕಾದವರು, ಎಷ್ಟು B P L card holders ಇದ್ದಾರೆ, ಅಪ್ರಾಕ್ಸಿಮೇಟ್ ನಾಲೆಡ್ಜ್ ನಮಗೆ ಇಲ್ಲ ಅಂತ how will you calculate that you are going to give so much? ಹೌದಾ ಅಲ್ವಾ?
ಕರೆಕ್ಟ್,
ಮತ್ತೆ without that knowledge you are simply.
ಬರ್ತಾ ಇದೆ ಅಷ್ಟೇ, ಹೇಳೋದು ಹೇಳ್ತಾ ಇದಾರೆ.
ಹಾ, ಮತ್ತೆ ನಾನು ಹೇಳ್ತಾ ಇದ್ದೀನಿ, of course stage one or phase one, phase two, phase three ಅಂತ we are releasing. Phase one, phase two, phase three. How are you matching that months, that time commitment when you told this is like this ಅಂತ ಹೇಳಿ ಟೈಮ್ ಇಂದ ಫೇಸ್ ಒನ್ ಎಷ್ಟು ಜನಕ್ಕೆ ಸೇರ್ತು, ಎಷ್ಟು ತಿಂಗಳು ದುಡ್ಡು ಎಷ್ಟು ಜನಕ್ಕೆ ಸೇರ್ತು, ಫೇಸ್ ಟು ಅವ್ರು ಅಷ್ಟು ಜನ ಕಾದಿರ್ತಾರೆ, ಇದು ಮೂರ್ ತಿಂಗಳು ಒಂದ್ ಸೆಟಪ್ ಆಯ್ತು ಅಂದ್ರೆ ಅವ್ರದ್ದು ಆರು ತಿಂಗಳಾಗಿರುತ್ತೆ.
ಕರೆಕ್ಟ್.
Six months how are you going to give?
ಹ್ಮ್
ಇದನ್ನ ನಾವು ನಾವು ಮಾಡ್ಲಿಲ್ಲ ಅಂದ್ರೆ ಆಗೋದಿಲ್ಲ ಸರ್, ತುಂಬಾ ಕಷ್ಟ ಆಗೋಗುತ್ತೆ. ಆಮೇಲೆ we will not be in a stage to explain anything.
Correct.
ಅಲ್ಲ, ಎಲ್ಲ ಅಧಿಕಾರಿಗಳು ಅಂತಂತ ಹೇಳಿದಾಗ ಅಧಿಕಾರ ನಮ್ ಕೈಲಿದ್ದಾಗ, ಬಹುಶಃ ನನ್ನ ತಾಯಿಯವ್ರು ಇದನ್ನೇ ಹೇಳ್ತಾರೆ, ಎರಡನೇ ಕ್ಲಾಸ್ ಓದಿರೋರು, ಲೆಕ್ಕಕ್ಕೆ ದುಃಖ ಇರಬಾರ್ದು ಕಂದ, ಹೊಳೆಗೆ ಹಾಕಿದ್ರು ನಾವು ಹೊಳೆದ ಹಾಕ್ಲೇಬೇಕು, ಸಾಧ್ಯನೇ ಇಲ್ಲ.
ಹ್ಮ್
ಸಮ್ಟೈಮ್ಸ್ ಈ ಕನ್ಫ್ಯೂಷನ್ಸ್ ಎಲ್ಲ ಆಗ್ಬಿಡತ್ತೆ. ಜನಸ್ತೋಮ ಆರು ಕೋಟಿ ಏಳು ಕೋಟಿ ಜನ ಇದ್ದಾಗ ನಾವೇನನ್ನು ಇದ್ ಮಾಡಕ್ಕಾಗಲ್ಲ. But seven crore can be calculated and accounted.
Correct.
ಹಾ, one hundred and forty crores is difficult. Seven crores is can be done, can be done, can be done. ಅದು ನಾನು ಹೇಳ್ತಾ ಇದ್ದೀನಿ, good bad or something whatever it is, miscellaneous ಅನ್ನುವಂಥದ್ದು ಎಂತ ಲೆಕ್ಕ ಬಂದ್ರು ಬಂದು ಇದ್ದೇ ಇರ್ತದೆ ಮಿಸ್ಲೇನಿಯಸ್. ಬಟ್ ಲೆಕ್ಕ ಇಡೀ ಮಿಸ್ಲೇನಿಯಸ್ ಆಗ್ಬಾರ್ದು ಅಷ್ಟೇ. ಅದು ಅದನ್ನ ಔಟ್ಸ್ಟ್ಯಾಂಡಿಂಗ್ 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 ಎಲ್ಲ ಅದರಲ್ಲಿ ಸೇರ್ಕೋತದೆ, ಪರವಾಗಿಲ್ಲ. ಔಟ್ಸ್ಟ್ಯಾಂಡಿಂಗ್ ಒಂದ್ಸರಿ ಒಂದ್ ರೂಪಾಯಿ ಬಂತಂದ್ರೆ ನೆಕ್ಸ್ಟ್ ಟೈಮ್ ಅದೇ ಔಟ್ಸ್ಟ್ಯಾಂಡಿಂಗ್ ಸೆವೆಂಟಿ ಫೈವ್ ಪೈಸೆಗೆ ಬರ್ಲಿ, ನೆಕ್ಸ್ಟ್ ಟೈಮ್ ಅದೇ ಔಟ್ಸ್ಟ್ಯಾಂಡಿಂಗ್ ಫಿಫ್ಟಿ ಪೈಸೆಗೆ ಬರ್ಲಿ, ನೆಕ್ಸ್ಟ್ ಅದೇ ಟ್ವೆಂಟಿ ಫೈವ್ ಪೈಸೆಗೆ ಬರ್ಲಿ, ಫೈವ್ ಇಯರ್ಸ್ ಅಲ್ಲಿ ಝೀರೋ ಆಗ್ಲಿ, there is no outstanding, we have done it perfectly ಅನ್ನುವಂಥದ್ದು ಬರ್ಲಿ.
Correct.
ಅದೇ ರೀತಿ ಪ್ರೈಸ್ ಕಂಟ್ರೋಲ್ ಟ್ಯಾಗ್ ಇದೆಯಲ್ಲ, ಅದು ಬ್ಯಾಲೆನ್ಸ್ ಆಗ್ಬೇಕು. ಜನಸಾಮಾನ್ಯರಿಗೆ ಬೇಸಲ್ಲಿ ಕಾಣೋದು. ಈಗ ನಾವು ಆ ಅಂತ ಹೇಗೆ ನಾವು ಇದನ್ನ ನಾವು ಆಮ್ಲಜನಕನ ಕನ್ ಇದು ಮಾಡ್ತೀವೋ ಹಾಗೇನೆ ಡೀಸೆಲ್ ಅಂಡ್ ಪೆಟ್ರೋಲ್, ಆ ಡೀಸೆಲ್ ಪೆಟ್ರೋಲ್ಗೂ ನಾವು ಅಷ್ಟೇನೆ ನಾವು ಯೋಚನೆ ಮಾಡ್ಬೇಕಾಗಿದೆ. ಅದು ಮಾಡ್ಲಿಲ್ಲ ಅಂದ್ರೆ ಭಾರಿ ಕಷ್ಟ. ಆಮೇಲೆ ಜನನ ಒಂದು ನಾವು ಸೀಟ್ ಬೆಲ್ಟ್ ಹಾಕೊಳ್ಳೋದು ಹೆಂಗೆ ಎಜುಕೇಟ್ ಮಾಡ್ತೀವೋ ಅದೇ ರೀತಿ there is a financial belt,
ಹಾ,
ಅದನ್ನು ನೀವು ಲಾಕ್ ಮಾಡ್ಕೋಬೇಕು. ಹಾ, ಸುಮ್ಮನೆ ಆಡ್ ನೋಡ್ತೀರಾ, ಸಿ ಆಡ್ ನ they have to make it big. ಅವ್ರ ಆಡ್ನ ಹಂಗೆ ಆಡಂಬರವಾಗಿ ತೋರಿಸ್ತಾರೆ ಅಂದ್ರೆ ಆ ಆಡ್ನ ಯಾರು ತಿರುಗಿ ನೋಡ್ತಾರೆ? ತಿರುಗಿ ನೋಡಲ್ಲ. ಸೊ ಏನೋ ಒಂದು ಅದನ್ನ ಇಟ್ಬಿಟ್ಟು ಅವ್ರು ಅಟ್ರಾಕ್ಟ್ ಮಾಡಿ ನೋಡ್ತಾರೆ. ನಮಗೆ ಕಾಮನ್ ಸೆನ್ಸ್ ಇರಬೇಕು, ಸಬ್ಜೆಕ್ಟ್ ಟು ಮಾರ್ಕೆಟ್ ರಿಸ್ಕ್. ಅರೆ you leave the market, ನಿನ್ ಜೋಬಲ್ಲಿ ಎಷ್ಟಿದೆ ಅಂತ ಫಸ್ಟ್ ತಲೆ ಯೋಚನೆ ಮಾಡ್ಕೋ, ಆಮೇಲೆ ಅದರಂತೆ ಲೆಕ್ಕಾಚಾರ ಮಾಡು. ಬೇರೆಯವ್ರು ಹೇಳಲಿಲ್ಲ, ಬೇರೆಯವ್ರು ಮಾಡ್ಲಿಲ್ಲ, ಬೇರೆಯವ್ರು ಮಾಡ್ಲಿಲ್ಲ, ನೀನೇನ್ ಮಾಡ್ತಾ ಇದ್ದಿ, ನಿನಗೇನ್ ಬುದ್ಧಿ ಇರ್ಲಿಲ್ವಾ? That is the main question. ಯಾವಾಗ ನಾವು ಕಂಪ್ಲೇಂಟ್ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಕ್ಷುಲ್ಲಕವಾದ ವಿಷಯಕ್ಕೆ ಇನ್ನೊಂದು ವಿಷಯಕ್ಕೆ ಇನ್ನೊಂದು ವಿಷಯಕ್ಕೆ ಅದು ಆಗ್ಬಾರ್ದು. ಅದರಲ್ಲಿ ಏನಾದ್ರೂ ಅರ್ಥ ಇರ್ಬೇಕು ನಾವು ಕಂಪ್ಲೇಂಟ್ ಮಾಡಿ ಇದು ಮಾಡೋದು. ಇಲ್ಲಾಂದ್ರೆ ಇದು ಅವಶ್ಯಕತೆನೇ ಇಲ್ಲ. ಏನ್ ಹ್ಮ್
ಈಗ ನಾನು ನಿಮ್ಗೆ ಕೇಳ್ತಿರೋದು, ದೂರ ಡ್ರೈವ್ ಮಾಡ್ತಾ ಇದ್ದೀರಲ್ಲ,
ಹಾ ಅಪ್ಪಾಜಿ. ಹ್ಮ್
ಕಳ್ಳ ಕೊಳ್ಳ ದಿಣ್ಣೆ ಅವೆಲ್ಲ ನಿಮ್ಗೇನು ಪೇನ್ ಅನ್ಸೋದೇ ಇಲ್ಲ?
ಹ್ಮ್ ನಾನು ಅಷ್ಟು ಹುಷಾರಾಗಿ ಅವಾಯ್ಡ್ ಮಾಡ್ಕೊಂಡು ಮಾಡ್ತೀನಿ. ಅದು ಕುರುಕದ ತಕ್ಷಣ ಇದು ಎಚ್ಚರಿಕೆ ಕೊಡ್ತಿದೆ. ಇಲ್ಲಿ ಸೆನ್ಸಾರ್ ಆಗ್ದಂಗೆ ಆಗ್ಬಿಟ್ಟಿದೆ ನನಗೆ.
ಅದನ್ನೇ ಹೇಳ್ತಿರೋದು.
ಇದು ಈ ಪೋರ್ಷನ್ ಫೈವ್ ಸೆಂಟಿಮೀಟರ್ಸ್.
ಇಲ್ಲ, ಆಮೇಲೆ ತೆಗಿಯೋಣ.
ಹ್ಮ್
ಹಾ, ತುಂಬಾ ರಿಸ್ಕ್ ತಗೊಂತ ಇಲ್ವಾ?
ರಿಸ್ಕೇನೆ ಅದು, ಲೈಫ್ನೇ ರಿಸ್ಕ್ ಮಾಡಿಬಿಟ್ವಿ.
ಹ್ಮ್
ನನಗೇನು ಅನ್ನಿಸ್ತಾ ಇದೆ ಗೊತ್ತಾ ಇವ್ರೆ, ಏಯ್ಟಿ ಇಯರ್ಸ್ ನನ್ನ ತಾಯಿಯವರು ಏಯ್ಟಿ ಸೆವೆನ್ ಇಯರ್ಸ್ ಮಲಗಿದ್ದಾಗಲೂ ಕೂಡ ಹಾಸ್ಪಿಟಲ್ ಮುಗೀತಪ್ಪ ಅಂತ ಕೇಳಿದ್ರು. ಅದೇ ನನ್ಗೆ ಇನ್ನೂವರೆಗೂ ನನ್ಗೆ ನೆನಪಿದೆ. ಆ ನೋವೆಲ್ಲ ಮೈಡೀ ನೋವು ಇಟ್ಕೊಂಡು ನನ್ನ ತಾಯಿಯವರು ಒಂದೇ ಕಡೆ ಮಲಗಿದ ಜೀವ ಹೇಗೆ ಮಲಗಿರ್ಬೋದು, ಹೇಗೆ ನೋವು ಅನುಭವಿಸಿರ್, ಅದರಲ್ಲಿ ನೀನ್ ಇದನ್ನೆಲ್ಲ ಮಾಡ್ದಿ ಅಂತ ಕೇಳ್ತಾ ಇದಾರೆ ಅಮ್ಮ. ಏ ನನ್ಗೆ ಹೇಳಿದ್ ನೋಡ, ಹಾರ್ಟ್ ಪೇಷಂಟ್ ನೀನು, ಎಲ್ಲಿವರೆಗೂ ನಾನು ಇದ್ದೆ, ನಾನು ಹೇಳ್ದೆ, ನನ್ನ ಭಯದಲ್ಲಿ ಎಲ್ಲ ನಡೀತು ಕಂದ, ಫಸ್ಟ್ ನಿನ್ ಮಾತ್ರೆ ನೀನ್ ತಗೋ ಅಂತಂತ ಹೇಳ್ತಾ ಇದ್ದೆ. ಎಲ್ಲಾನು ನೋವಾಗುತ್ತೆ, ಅಳ್ತಾ ಇಲ್ಲ ಅಷ್ಟೇ, ನಗ್ತಾ ಇದೆ ಮುಖ. ಎಷ್ಟು ಕಷ್ಟ ಆಗುತ್ತೆ, ಮಾತ್ರೆ ನುಂಗ್ಬಿಟ್ಟು ಮರ್ತು ಹೋಗ್ಬಿಡತ್ತೆ ಇವ್ರೆ. ಮತ್ತೆ ಮಾತ್ರೆ ನುಂಗಿದೀನಿ ನಾನು, ಮಾತ್ರೆ ನುಂಗಿಲ್ಲ ಅಂತ ಮಾತ್ರೆ ನುಂಗಿದ್ದೀನಿ. ಇದು ನಮ್ಮ ಅಮ್ಮ ಹೇಳೋರು ಪಾಪ. ತುಂಬಾನೇ ಕಷ್ಟ ಆಗುತ್ತೆ. ಸರಿ ನೆನ್ಸ್ಕೊಂಡ್ ಇಷ್ಟು ನಮ್ಗೇನು ಮಾತಾಡಕ್ಕೂ ಬರ್ತಾ ಇರ್ಲಿಲ್ಲ. ಯಾವ್ದು ತಿಳುವಳಿಕೆ ಇಟ್ಕೊಂಡು ಮಾತಾಡಪ್ಪ, ಜಾಸ್ತಿನೂ ಓದಿಲ್ಲ, ನಾವು ಜಾಸ್ತಿ ಓದಿಲ್ಲ, ತಪ್ಪಿದ್ರೆ ಕ್ಷಮೆ ಕೇಳಪ್ಪ, ಯಾವತ್ತು ಜೀವನದಲ್ಲಿ ಜಾಸ್ತಿ ಆಸೆಗೆ ಹೋಗ್ಬೇಡ, ಏನಿದೆಯೋ ಇರೋದ್ರಲ್ಲಿ ಜೀವನ ಮಾಡ್ಕೊಂಡು ಹೋಗ್ಬೇಕಂತ ಅಂತ ಹೇಳ್ಬಿಟ್ಟು ಹೇಳೋರು. ಮನೆಯಲ್ಲಿ ಯಾರೇ ಇರ್ಲಿ, ಕೆಲ್ಸದವ್ರು ಯಾರೇ ಇರ್ಲಿ, ಅವ್ರನ್ನ ಕೆಲ್ಸದವ್ರು ಅಂತ ಭಾವನೆ ಮಾಡ್ಬೇಡಪ್ಪ. ಸ್ವಂತ ಕೊಟ್ಟದವ್ರೇನೆ ನಮ್ಗೆ ಸರಿಯಾಗಿರಲ್ಲ, ಸಂಬಳ ನೀನ್ ಕೊಟ್ಟಿರ್ಬೋದಾ? ಸಂಬಳಕ್ಕೆ ಅವ್ರು ಕೆಲಸ ಮಾಡುವಾಗ ಅವ್ರ ಜೀವನ ಕುಗ್ಗಿರುತ್ತೆ. ಅವ್ರಿಗೆ ಹುಮ್ಮಸ್ ಇರ್ಬೇಕು, ಹುಮ್ಮಸ್ ಕೊಡ್ಬೇಕು ನೀನು. ಅವ್ರು ದುಡ್ದಾಗ ಏನಾದ್ರೂ ಅವ್ರಿಗೆ ಪ್ರೀತಿಯಾಗಿರೋದನ್ನ ಕೊಡ್ಬೇಕು ನಾವು. ಎಲ್ಲದಕ್ಕಿಂತ ಜಾಸ್ತಿ ಕರೋನಾ ಸಮಯದಲ್ಲಿ ಒಂದು ಆಡ್ ನೋಡಿದೆ ನಾನು. ಯಾರೂ ಇರಲ್ಲ, ಯಜಮಾನ ಎಂ ಡಿ ಕೂತಿರ್ತಾರೆ, ಈ ಕಡೆ ಟೇಬಲ್ ನೋಡಿದ್ರೆ ಖಾಲಿ ಇರುತ್ತೆ, ಕಾನ್ಫರೆನ್ಸ್ ಟೇಬಲ್. ಆ ಖಾಲಿನ ನೋಡ್ಬಿಟ್ಟು ಎದ್ದು ಹೊರಗಡೆ ಬರ್ತಾರೆ. ಸೆಕ್ಯೂರಿಟಿ ಒಬ್ಬ ಗನ್ ಇಟ್ಕೊಂಡು ಹಿಂಗೆ ಕೂತಿರ್ತಾರೆ. ಹಾ, ಅವ್ನು ಎದ್ದು ನಿಂತ್ಕೊಂತಾನೆ, ಬಾರ ಬಾರಪ್ಪ ಅಂತಂದ್ರೆ, ಇಲ್ಲ ಸರ್ ನಾನು ಇಲ್ಲೇ ಮಾಡ್ತೀನಿ ಬಾರಯ್ಯ ಅಂತ ಹೇಳ್ಬಿಟ್ಟು ಅವನ್ನ ಕೂರ್ಸ್ಕೊತಾರೆ ಟೇಬಲ್ ಪಕ್ಕ. ಸಿ, ಕೊರೋನಾ ಇಲ್ಲದೆ ಇದ್ದಾಗ್ಲೂ ಈ ಭಾವನೆ ಇರ್ಲಿ ನಮ್ಮಲ್ಲಿ. ಹೌದು, ಅವನು ಮನುಷ್ಯನೇ ಅವನು. ಹಾ, ಸರಿ ಇಲ್ದೇ ಇರೋದು ಬೇರೆ ಸರಿ ಹೋಗತ್ತೆ. ಎಲ್ಲಾನು ಸರಿ ಇಲ್ಲ ಅಂದ್ರೆ ಯಾವ್ದು ಸರಿ ಇರುತ್ತೆ? ಮನುಷ್ಯನ ಸೃಷ್ಟಿನಲ್ಲಿ ಎಲ್ಲ ನಾನು ಹಿಂಗೆ ಇರ್ಬೇಕು ಅಂತಂದ್ರೆ ಇರುತ್ತ ಅದು? ಮನುಷ್ಯನ ಸೃಷ್ಟಿನಲ್ಲೇ ಅಲ್ಲೋಲ ಕಲ್ಲೋಲ ಇದೆ ಅಂದ್ಮೇಲೆ ಬುದ್ಧಿನಲ್ಲಿ ಇರಲ್ವಾ? ಇರುತ್ತೆ. ನಾವೆಲ್ಲ ಈ ಕೋತಿಗಳಿಂದ ಬಂದವರು ನಾವು, ನಾವು ಹೆಂಗೆ ಸ್ಟಡಿಯಾಗಿರಕ್ ಸಾಧ್ಯ? ಆಗಲ್ಲ, ಏನು ಹೆಚ್ಚು ಕಡಿಮೆ ಇರುತ್ತೆ. ಬಟ್ ಈ ವಿಶ್ವಾಸ ಪ್ರೀತಿಗೆ ಜಾತಿನೂ ಇಲ್ಲ, ಬಣ್ಣನೂ ಇಲ್ಲ, ಏನೂ ಇಲ್ಲ. ಎನಿ ಟೈಮ್ ಅದು ಹೊರಹೊಮ್ತಾ ಇದ್ರೆ ಮಾತ್ರ ನಮ್ ಜೊತೆಲಿ ಆ ರಿಯಾಕ್ಷನ್, ನಮ್ ಜೊತೆಲಿ ಇರ್ತಕ್ಕಂಥ ಅಯ್ಯೋ ಅಯ್ಯೋ ಇವ್ರು ಯಜಮಾನ್ರಲ್ಲಪ್ಪ, ಏನೋ ನಮ್ ಸ್ವಂತದವ್ರು, ಏನೋ ನಮ್ಮವ್ರು ಇವ್ರು, ಈ ತರ ನಾವು ಇನ್ ಮೇಲೆ ನಾವು ಈ ವಿಶ್ವಾಸದ ಮೇಲೆ ವ್ಯವಹಾರದ ಅತಿಯಾಗಿ ಹೋಗಿರುವಂತ ಖರ್ಚುಗಳನ್ನೆಲ್ಲಾನು ಎಷ್ಟೋ ಬ್ಯಾಲೆನ್ಸ್ ಮಾಡ್ಕೊಬೋದು, ಎಷ್ಟೋ ನಮ್ ಜನ ಹೆಲ್ಪ್ ಆಗ್ತಾರೆ. ನನ್ನ ಪರ್ಸನಲ್ ಫೀಲ್ ಇವ್ರು. ಇವತ್ತು ನಾವು ಒಬ್ಬನೇ ಅಷ್ಟು ಜನನು ಮೇಂಟೈನ್ ಮಾಡ್ತೀನಿ, ನಡ್ಸಿರ್ತೀನಿ. ನಮ್ಮ ಶ್ರೀಮತಿ ಅವರು ಚೆನ್ನೈನಲ್ಲಿ ಇದ್ದಾರೆ, ಮಗ ಅಲ್ಲೇ ಓದ್ತಾ ಇದ್ದಾನೆ, ಅವ್ನು ಓದು ಓದ್ತಾ ಇದ್ದಾನೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಬಟ್ ಎಲ್ಲಾರ್ಗೂ ಅಲ್ಲಿ ಬೇಕಾಗಿರೋದು ನಮ್ಮ ಸೇವಕರು, ನಮ್ ನಮ್ ನೋಡ್ಕೊಳ್ಳುವಂತ ಜನ.